ತೇಜಸ್ವಿ ಯಾದವ್ ಅವರಂತೆ ಕಾಂಗ್ರೆಸ್ ಮತ್ತು ಇತರ ವಿಪಕ್ಷಗಳು ಕಟ್ಟಾ ಹಿಂದುತ್ವವನ್ನು ಎದುರಿಸೋದಕ್ಕೆ ಯಾಕೆ ವಿಫಲ ಆಗಿವೆ? ಬಿಜೆಪಿಯ ಕೋಮುವಾದಿ ರಾಜಕೀಯದ ವಿರುದ್ಧದ ತೇಜಸ್ವಿ ಯಾದವ್ ಅವರ ನೇರ ಮತ್ತೆ ದಿಟ್ಟ ನುಡಿಗಳಿಂದ ಕಾಂಗ್ರೆಸ್ ನಾಯಕರು ಕಲಿಬೇಕಾಗಿರೋದು ಏನು? ಕಟ್ಟಾ ಜಾತ್ಯತೀತತೆ ಮಾತ್ರ ಕಟ್ಟಾ ಹಿಂದುತ್ವಕ್ಕೆ ನಿಜವಾದಂತಹ ಉತ್ತರ ಆಗಬಹುದು ಅಂತ ತೇಜಸ್ವಿ ಯಾದವ್ ತೋರಿಸ್ತಾ ಇದ್ದಾರಾ? ಲಾಲು ಪ್ರಸಾದ್ ಯಾದವ್ ಒಮ್ಮೆ ಮಾಡಿದ ಹಾಗೆ ಅನೇಕ ವಿಪಕ್ಷ ನಾಯಕರು ಹಿಂದುತ್ವ ರಾಜಕೀಯದ ವಿರುದ್ಧ ಆಕ್ರಮಣಕಾರಿಯಾಗಿ ಎದುರಿಸೋದಕ್ಕೆ ಯಾಕೆ ಹಿಂಜರಿತಾರೆ? ತೇಜಸ್ವಿ ಅವರಂತಹ ನಾಯಕರು ವಿಭಿನ್ನ ಹಾದಿಯಲ್ಲಿರುವಾಗ ಕಾಂಗ್ರೆಸ್ ನಾಯಕರು ತಮ್ಮ ಮೃದು ಹಿಂದುತ್ವ ನೀತಿಯನ್ನೇ ಮುಂದುವರಿಸ್ತಾರಾ? ಸಾಮಾಜಿಕ ನ್ಯಾಯವನ್ನ ಜಾತ್ಯತೀತತೆಯೊಂದಿಗೆ ಜೋಡಿಸುವಂತಹ ತೇಜಸ್ವಿ ಯಾದವ್ ಅವರ ತಂತ್ರ ಬಿಜೆಪಿಗೆ ಹೇಗೆ ಸವಾಲೊಡ್ಡಲಿದೆ? ಎರಡ್ ಸಾವಿರದ ಇಪ್ಪತ್ತೈದರ ಬಿಹಾರ ಚುನಾವಣೆಗಳು ಜಾತ್ಯತೀತ ಸಿದ್ಧಾಂತ ಹಾಗೆ ಹಿಂದುತ್ವ ನಡುವಿನ ನೇರ ಮುಖಾಮುಖಿ ಆಗ್ತಾ ಇದೆಯಾ? ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಬಿಜೆಪಿಯನ್ನ ತೇಜಸ್ವಿ ಯಾದವ್ ಎದುರಿಸ್ತಾ ಇರುವಂಥ ರೀತಿಯ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಇದನ್ನು ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಅದರ ಲಿಂಕನ್ನು ನೀವೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಬಿಜೆಪಿಯ ಮುಸ್ಲಿಂ ವಿರೋಧಿ ಹೋಳಿ ಹೇಳಿಕೆ ವಿರುದ್ಧ ಆರ್ ಜೆ ಡಿ ನಾಯಕ ತೇಜಸ್ವಿ ಯಾದವ್ ಅವರಿಂದ ದಿಟ್ಟ ಪ್ರತಿಕ್ರಿಯೆ ಬಂದಿದೆ. ಬಿಜೆಪಿ ಶಾಸಕರ ವಿರುದ್ಧ ತೇಜಸ್ವಿ ಯಾದವ್ ಅವರ ಹೇಳಿಕೆ ಹಿಂದುತ್ವ ರಾಜಕೀಯದ ವಿರುದ್ಧ ಸಾಮಾಜಿಕ ನ್ಯಾಯ ಮತ್ತೆ ಜಾತ್ಯತೀತ ರಾಜಕೀಯದ ಸವಾಲಿನ ಹಾಗೆ ಕಾಣಿಸಿದೆ. ಬಣ್ಣ ಹಾಕೋದು ಇಷ್ಟ ಇಲ್ಲದೆ ಇದ್ರೆ ಹೋಳಿಯ ದಿನ ಮನೆಯೊಳಗೆ ಇರಿ ಅಂತ ಮುಸ್ಲಿಮರಿಗೆ ಮಧುಬನಿಯ ಬಿಜೆಪಿ ಶಾಸಕ ಹರಿಭೂಷಣ್ ಠಾಕೂರ್ ಬಚೌಲ್ ಹೇಳಿದ್ರು. ಅದಕ್ಕೆ ಪ್ರತಿಕ್ರಿಯಿಸಿದಂಥ ತೇಜಸ್ವಿ ಯಾದವ್, ಬಚೌಲ್ ಯಾರು? ಹೋಳಿ ಸಮಯದಲ್ಲಿ ಮುಸ್ಲಿಮರು ಮನೆಯೊಳಗೆ ಇರಬೇಕು ಅಂತ ಹೇಳೋದಿಕ್ಕೆ ಇದೇನು ಅವ್ರ ತಂದೆಯ ರಾಜ್ಯಭಾರನ ಅಂತ ಕಟುವಾಗಿನೇ ಕೇಳಿದ್ರು. ಕೋಮುವಾದಿಗಳು ಮುಸ್ಲಿಂ ಸಹೋದರರಿಗೆ ತೊಂದರೆ ಮಾಡೋದಕ್ಕೆ ಬಂದ್ರೆ ಒಬ್ಬೊಬ್ಬ ಮುಸ್ಲಿಂ ಸಹೋದರನ ಜೊತೆಗೂ ಐದಾರು ಹಿಂದೂಗಳು ರಕ್ಷಣೆಗೆ ನಿಲ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಸಿಎಂ ನಿತೀಶ್ ಕುಮಾರ್ ಅವರನ್ನು ಕೂಡ ತೇಜಸ್ವಿ ಯಾದವ್ ಬಿಡ್ಲಿಲ್ಲ. ಮುಖ್ಯಮಂತ್ರಿ ಎಲ್ಲಿದ್ದಾರೆ? ಅವರು ಎಚ್ಚರ ಇಲ್ಲದೆ ಮಲಗಿದ್ದಾರೆ. ಅಧಿಕಾರಕ್ಕೆ ಹೇಗೆ ಅಂಟ್ಕೊಳ್ಬೇಕು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಮೈ ಮರ್ತಿದ್ದಾರೆ. ಅದನ್ನೆಲ್ಲ ಹೇಗೆ ನಿಭಾಯಿಸಬೇಕು ಅಂತ ನಮಗ್ ಗೊತ್ತು ಅಂತ ತೇಜಸ್ವಿ ಅವರು ಹೇಳಿದ್ದಾರೆ.
कि आज जिस तरीके से भाजपा के एक विधायक ने, जिसका नाम बछौल है, उसने बयान दिया है मुसलमान भाइयों के प्रति कि भाई मुसलमान भाई जो हैं होली में बाहर ना निकले। ये कोनो बछौल या उनके पिताजी के बाप का राज है क्या? ये है कौन बछौल? कैसे इस तरह का बयान दे सकता है? और सरकार के मुख्यमंत्री कहाँ है? अचेत अवस्था में है मुख्यमंत्री, अचेत अवस्था में है। महिला जब अपने अधिकार सम्मान के लिए बात उठाती है तो महिलाओं को डांट देते हैं, अति पिछड़ा महिलाओं को डांट देते हैं, दलित महिलाओं को डांट देते हैं। है हिम्मत मुख्यमंत्री को बछौल को बुला करके डांटने की?
कहां गायब है भाई मुख्यमंत्री? अचेत अवस्था में लगे हुए, कोई मतलब नहीं। पूरे संघ और भाजपा के रंग में जनता दल यूनाइटेड आ चुकी है। ये देश गंगा जमुना तहजीब को मानने वाला देश है, राम और रहीम को मानने वाला देश है। ये बिहार है बछौल, समझ लो तुम। यहाँ एक मुसलमान भाइयों की रक्षा पांच पांच छह छह हिंदू करेंगे। और यही नहीं, तुम जैसे तुम्हारे बाप तोगड़िया जैसे बहुत लोग आए, सब लोगों को बिहार ने निपटा दिया। तुम जो चाहते हो दंगा फसाद कराना, भले ही हमारी सत्ता रहे या ना रहे, जब तक हमारी पार्टी और हमारे लालू जी के विचारधारा को मानने वाले लोग हैं, देश के संविधान को मानने वाले लोग हैं, तब तक जो है इनके एजेंडा को हम लोग कामयाब होने नहीं देंगे। सबक सिखा दिया जाएगा इन लोगों को, बोले ना।
ಇತ್ತೀಚಿನ ದಿನಗಳಲ್ಲಿ ಹಿಂದುತ್ವ ನಾಯಕರು ಮುಸ್ಲಿಮರ ವಿರುದ್ಧ ಸಾಲು ಸಾಲು ಹೇಳಿಕೆಗಳನ್ನ ಕೊಟ್ಟಿರೋದಿದೆ. ಆ ಸಾಲಿಗೆ ಈಗ ಬಚೌಲ್ ಹೇಳಿಕೆ ಕೂಡ ಸೇರಿದೆ. ಆದ್ರೆ ಅದಕ್ಕೆ ತೇಜಸ್ವಿ ಯಾದವ್ ಅವರ ದಿಟ್ಟ ಪ್ರತಿಕ್ರಿಯೆ ಸಾಮಾನ್ಯವಾದದಲ್ಲ. ವಿರೋಧ ಪಕ್ಷದ ಇತರ ನಾಯಕರಲ್ಲಿ ಹೆಚ್ಚಿನವರು ಅಲ್ಪಸಂಖ್ಯಾತ ವಿರೋಧಿ ರಾಜಕೀಯಕ್ಕೆ ಎದುರಾಡದೇ ಇರುವಂತಹ ಹೊತ್ತಿನಲ್ಲಿ ತೇಜಸ್ವಿ ಅವರ ನಿಲುವು ಬಹಳನೇ ಮಹತ್ವದಾಗುತ್ತೆ. ಉತ್ತರ ಪ್ರದೇಶದಲ್ಲಿ ಸಂಭಲ್ ಡಿಎಸ್ಪಿ ಅನುಜ್ ಕುಮಾರ್ ಚೌಧರಿ ಕೂಡ ಹೋಳಿಯ ದಿನ ಮುಸ್ಲಿಮರು ಮನೆಯೊಳಗೆ ಇರಿ ಅಂತ ಹೇಳಿದಾಗ ಅದನ್ನ ಮುಖ್ಯಮಂತ್ರಿ ಆದಿತ್ಯನಾಥ್ ಬೆಂಬಲಿಸಿದ್ರು. ಉತ್ತರ ಪ್ರದೇಶ ಮತ್ತೆ ದೆಹಲಿಯ ವಿಪಕ್ಷಗಳು ಆದಿತ್ಯನಾಥ್ ಮತ್ತೆ ಸಂಭಲ್ ಡಿಎಸ್ಪಿಯ ಹೇಳಿಕೆಗಳನ್ನ ಟೀಕೆ ಮಾಡಿದ್ವು. ಆದ್ರೆ ತೇಜಸ್ವಿ ಯಾದವ್ ಅವರ ಆಕ್ರೋಶ ಕೇವಲ ಟೀಕೆಗಿಂತನೂ ಭಿನ್ನವಾಗಿದೆ ಮತ್ತೆ ಹೆಚ್ಚಿನದಾಗಿದೆ. ಅವರ ಮಾತುಗಳು ಬಿಜೆಪಿ ಹಿಂದೂ ಬಹುಸಂಖ್ಯಾತವಾದದ ವಿರುದ್ಧ ಸ್ಪಷ್ಟ ದಾಳಿಯಂತಿದೆ. ತೇಜಸ್ವಿ ಯಾದವ್ ಅವರ ಇಂಥ ಗಟ್ಟಿ ನಿಲುವು ಅವ್ರ ತಂದೆ ಲಾಲು ಪ್ರಸಾದ್ ಯಾದವ್ ಅವರೊಮ್ಮೆ ತೋರಿಸಿದ ನಿಲುವೇ ಆಗಿದೆ. ಅವರು ಮುಖ್ಯಮಂತ್ರಿಯಾಗಿದ್ದಂಥ ಅವಧಿಯಲ್ಲಿ ತೀವ್ರ ಹಿಂದುತ್ವವಾದಿ ನಾಯಕರು ಭಯಗೊಳ್ಳುವ ಹಾಗೆ ಮಾಡಿದವರು ಲಾಲು ಯಾದವ್. ಲಾಲು ತಮ್ಮ ಕಾರ್ಯಕರ್ತರನ್ನ ಅದಕ್ಕೆ ಅಂತಾನೆ ತಯಾರು ಮಾಡಿದ್ರು. ಮುಖ್ಯವಾಗಿ ಯಾದವ ಸಮುದಾಯದ ಆ ಕುಸ್ತಿಪಟುಗಳು ಬೀದಿಗಳಲ್ಲೇ ಹಿಂದುತ್ವ ಮೂಲಭೂತವಾದಿಗಳ ಚಳಿ ಬಿಡಿಸ್ತಾ ಇದ್ರು. ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಆರಂಭದಲ್ಲಿ ಎಲ್ ಕೆ ಅಡ್ವಾಣಿಯವರ ರಥಯಾತ್ರೆಯ ಸಂದರ್ಭದಲ್ಲಿ ಹಿಂದುತ್ವವಾದಿಗಳು ಅಲ್ಪಸಂಖ್ಯಾತರ ವಿರುದ್ಧ ದ್ವೇಷ ಹರಡೋದಕ್ಕೆ ಯಾವುದೇ ಅವಕಾಶವನ್ನ ಬಿಟ್ಟವರಲ್ಲ. ವಿಎಚ್ಪಿ ನಾಯಕ ಪ್ರವೀಣ್ ತೊಗಾಡಿಯಾ ಮತ್ತೆ ಅಶೋಕ್ ಸಿಂಘಾಲ್ ಅವರಿಗೆ ಏನು ಮಾಡಲಾಯಿತು ಅನ್ನೋದನ್ನ ತಮ್ಮ ಮಾತುಗಳಲ್ಲಿ ತೇಜಸ್ವಿ ಅವರು ನೆನಪಿಸಿದ್ದಾರೆ. ಅಡ್ವಾಣಿ ಬಂಧನದ ನಂತರ ತೊಗಾಡಿಯಾ ಮತ್ತೆ ಸಿಂಘಾಲ್ ಪಾಟ್ನಾ ವಿಮಾನ ನಿಲ್ದಾಣಕ್ಕೆ ಬಂದಿದ್ರು. ಬಿಹಾರ ಪ್ರವಾಸ ಮಾಡೋದು ಮತ್ತೆ ಆಗಿನ ಹಿಂದೂ ಹೃದಯ ಸಾಮ್ರಾಟ್ ಅಡ್ವಾಣಿಯವರ ಬಂಧನದ ವಿರುದ್ಧ ರ್ಯಾಲಿ ಮಾಡೋದು ಅವ್ರ ಉದ್ದೇಶ ಆಗಿತ್ತು. ಆಗ ಅವ್ರ ವಿರುದ್ಧ ಲಾಲು ಹೇಗೆ ಎಚ್ಚರಿಸಿದ್ರು ಅಂತ ಅಂದ್ರೆ, ವಿಮಾನ ನಿಲ್ದಾಣದಿಂದ ಏನಾದ್ರೂ ಹೊರಗೆ ಹೋದ್ರೆ ಜನರ ಸಿಟ್ಟನ್ನ ಎದುರಿಸಬೇಕಾಗತ್ತೆ, ಹೊರಗೆ ಹೋಗಲೇಬೇಕು ಅನ್ನೋದಾದ್ರೆ ಅವ್ರು ತಮ್ಮ ಸ್ವಂತ ಸುರಕ್ಷತೆಯನ್ನ ನೋಡ್ಕೊಳ್ಬೇಕು ಅಂತ ಹೇಳಿದ್ರು. ಕಡೆಗೆ ಸಿಂಘಾಲ್ ಮತ್ತೆ ತೊಗಾಡಿಯಾ ವಿಮಾನ ನಿಲ್ದಾಣದೊಳಗೆ ಉಳಿದಿದ್ರು. ಬಿಹಾರದ ಬಿಜೆಪಿ ನಾಯಕರಿಗೆ ಅವಮಾನ ಆಗಿತ್ತು. ಆದ್ರೆ ಲಾಲು ಅವರನ್ನ ಈ ನಿರ್ಧಾರವನ್ನು ಪ್ರಶ್ನಿಸುವಂತ ತಾಕತ್ತಂತೂ ಅವರಿಗಿರ್ಲಿಲ್ಲ. ಇಲ್ಲಿನ ಒಂದು ಅಂಶವನ್ನ ಗಮನಿಸಬೇಕು. ಸಾಮಾಜಿಕ ನ್ಯಾಯ ಮತ್ತೆ ಜಾತ್ಯತೀತತೆ ಆರ್ ಜೆ ಡಿಯ ರಾಜಕೀಯ ಸಿದ್ಧಾಂತದ ಮೂಲ.
ಲಾಲು ಅವರ ಪುತ್ರ ಮತ್ತೆ ರಾಜಕೀಯ ಉತ್ತರಾಧಿಕಾರಿಯಾಗಿ ತೇಜಸ್ವಿ ಯಾದವ್ ಯುವಕರ ಆಕಾಂಕ್ಷೆಗಳನ್ನ ಅರ್ಥ ಮಾಡ್ಕೊಂಡವರಾಗಿದ್ದಾರೆ. ಬದಲಾಗ್ತಾ ಇರುವಂತಹ ಸಾಮಾಜಿಕ, ರಾಜಕೀಯ ಮತ್ತೆ ಆರ್ಥಿಕ ವಾಸ್ತವಗಳಿಗೆ ತಕ್ಕ ಹಾಗೆ ತಮ್ಮ ನಡೆಯನ್ನ ರೂಪಿಸಿಕೊಂಡವರಾಗಿದ್ದಾರೆ. ತಮ್ಮ ಸಾಮಾಜಿಕ ನ್ಯಾಯ ಯೋಜನೆಯಲ್ಲಿ ಕೆಲವು ಹೊಂದಾಣಿಕೆಗಳನ್ನ ಕೂಡ ಅವರು ತೋರಿಸಿದ್ದಾರೆ. ನಿತೀಶ್ ಕುಮಾರ್ ನೇತೃತ್ವದ ಮಹಾಘಟಬಂಧನ ಸರ್ಕಾರದ ಅಡಿಯಲ್ಲಿ ಜಾರಿಗೆ ತರಲಾದಂತಹ, ಆದರೆ ಸದ್ಯ ಕಾನೂನಿನಲ್ಲಿ ಸಿಕ್ಕಿರುವಂತಹ ಶೇಕಡ ಅರವತ್ತೈದರ ಮೀಸಲಾತಿಗಾಗಿ ತೇಜಸ್ವಿ ಈಗಲೂ ಬದ್ಧರಾಗಿದ್ದಾರೆ. ಅದಕ್ಕಾಗಿ ತಮ್ಮ ಒತ್ತಾಯವನ್ನು ಮುಂದುವರಿಸಿದ್ದಾರೆ. ಉದ್ಯೋಗ, ಆರೋಗ್ಯ, ರಕ್ಷಣೆ ಮತ್ತೆ ಮೂಲ ಸೌಕರ್ಯ ಅಭಿವೃದ್ಧಿಯ ಮೇಲೆ ಅವ್ರ ಗಮನ ತೀವ್ರವಾದದ್ದಾಗಿದೆ. ಅವರು ದೆಹಲಿ ವಿವಿ ಪ್ರಾಧ್ಯಾಪಕ ಮತ್ತೆ ರಾಜ್ಯಸಭಾ ಸಂಸದ ಮನೋಜ್ ಝಾ ಮೂಲಕ ಉನ್ನತ ಶಿಕ್ಷಣ ಕ್ಯಾಂಪಸ್ಗಳನ್ನು ಮುಟ್ಟಿದ್ದಾರೆ. ದೆಹಲಿಯ ರಾಜಧಾನಿ ಕಾಲೇಜಿನ ಪ್ರಾಧ್ಯಾಪಕ ನವಲ್ ಕಿಶೋರ್, ಜೆಎನ್ಯು ವಿದ್ವಾಂಸರಾದಂತಹ ಜಯಂತ್ ಜಿಗ್ಯಾಸು ಹಾಗೆ ಪ್ರಿಯಾಂಕಾ ಭಾರತಿ ಮತ್ತೆ ಕಾಂಚನ ಯಾದವ್ ಅವರನ್ನ ಪಕ್ಷದ ರಾಷ್ಟ್ರೀಯ ವಕ್ತಾರರನ್ನಾಗಿ ನೇಮಿಸಿದ್ದಾರೆ. ಸಮಾಜದ ಎಲ್ಲಾ ವರ್ಗಗಳನ್ನ ಒಳಗೊಳ್ಳುವಂತೆ ಎ ಟು ಝೆಡ್ ಪಕ್ಷವನ್ನಾಗಿ ಮಾಡುವತ್ತ ಅವ್ರ ಗಮನ ಇದೆ. ಅದೇ ವೇಳೆ ಅವರು ತಮ್ಮ ತಂದೆಯ ಜಾತ್ಯತೀತ ಶೈಲಿಯನ್ನ ಎತ್ತಿ ಹಿಡಿತಾ ಇದ್ದಾರೆ. ತೇಜಸ್ವಿ ಅವರ ಈ ರೀತಿ ಉತ್ತರ ಪ್ರದೇಶದ ಮುಲಾಯಂ ಸಿಂಗ್ ಯಾದವ್ ಅವರ ಪುತ್ರ ಎಸ್ ಪಿ ಮುಖ್ಯಸ್ಥ ಅಖಿಲೇಶ್ ಯಾದವ್ ಅವರ ರೀತಿಗಿಂತ ಸ್ವಲ್ಪ ಭಿನ್ನವಾಗಿದೆ. ಅಖಿಲೇಶ್ ಅಲ್ಪಸಂಖ್ಯಾತರನ್ನ ಸೇರಿಸಿಕೊಂಡಿರೋದು ತಮ್ಮ ಪಿ ಡಿ ಎ ಒಕ್ಕೂಟದ ಭಾಗವಾಗಿ. ಆದರೆ ತೇಜಸ್ವಿ ಅಲ್ಪಸಂಖ್ಯಾತರ ಮಾನವ ಹಕ್ಕುಗಳ ವಿಷಯದಲ್ಲಿ ತೀವ್ರ ಕಳವಳವನ್ನು ವ್ಯಕ್ತಪಡಿಸಿರುವಂತಹ ನಾಯಕ. ಅಲ್ಪಸಂಖ್ಯಾತರ ಮೇಲಿನ ಹಿಂದುತ್ವ ದಾಳಿಯ ಬಗ್ಗೆ ತೇಜಸ್ವಿ ಅವರಿಗೆ ಸ್ಪಷ್ಟ ಅರಿವಿದೆ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಚುನಾವಣೆಗಳಲ್ಲಿ ಲಾಲು ಅವರನ್ನು ಸೋಲಿಸೋದಕ್ಕೆ ಸಾಧ್ಯವಾಗದಂತಹ ಬಿಜೆಪಿ ನಿತೀಶ್ ಕುಮಾರ್ ಅವರೊಂದಿಗೆ ಮೈತ್ರಿ ಮಾಡಿಕೊಳ್ತು. ನಿತೀಶ್ ಅವರ ಜಾತ್ಯತೀತ ಹಿನ್ನೆಲೆ ಮತ್ತೆ ಸಮಾಜವಾದಿ ಹಿನ್ನೆಲೆ ಎಂಥದಿತ್ತು ಅಂತಂದ್ರೆ, ಆಗ ವಾಜಪೇಯಿ ಮತ್ತೆ ಅಡ್ವಾಣಿ ನೇತೃತ್ವದ ಬಿಜೆಪಿ ಬಿಹಾರದಲ್ಲಿ ಹೊಂದಿಕೊಳ್ಳೋದಕ್ಕೆ ತನ್ನ ಹಿಂದುತ್ವ ನಿಲುವನ್ನೇ ತಗ್ಗಿಸ್ಕೊಳ್ಬೇಕಾಗಿತ್ತು. ನಿತೀಶ್ ಕುಮಾರ್ ಅವರು ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಹದಿಮೂರರ ಅವಧಿಯಲ್ಲಿ ಆಗ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದಂತಹ ಮೋದಿಜಿಯವರಿಗೆ ಬಿಹಾರವನ್ನ ಪ್ರವೇಶ ಮಾಡೋದಕ್ಕೂ ಕೂಡ ಬಿಟ್ಟಿರಲಿಲ್ಲ. ಅಪರಾಧ, ಭ್ರಷ್ಟಾಚಾರ ಮತ್ತೆ ಕೋಮುವಾದದ ವಿರುದ್ಧ ಅವ್ರದ್ದು ಝೀರೋ ಟಾಲರೆನ್ಸ್ ನಿಲುವಾಗಿತ್ತು. ಈಗ ಆದಿತ್ಯನಾಥ್ ಆಳ್ವಿಕೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಬುಲ್ಡೋಸರ್ ರಾಜ್ ಇದೆ. ಜೊತೆಗೆ ಮೋದಿ ಪ್ರಧಾನಿಯಾಗಿ ಮೂರನೇ ಅವಧಿಗೆ ಆಯ್ಕೆಯಾದ ನಂತರ ಬಿಹಾರದಲ್ಲಿ ಹಿಂದುತ್ವ ಕಾರ್ಯಕರ್ತರ ಅಸಹಿಷ್ಣುತೆ ಹೆಚ್ಚಾಗ್ತಾ ಇದೆ. ಹೋಳಿಯ ದಿನ ಮುಸ್ಲಿಮರು ಮನೆಯೊಳಗೆ ಇರಲಿ ಅಂತ ಬಚೌಲ್ ತರದವರು ಹೇಳುವ ಮಟ್ಟಕ್ಕೆ ಈ ಅಸಹಿಷ್ಣುತೆ ಬೆಳೆದಿದೆ. ಬಿಹಾರವನ್ನು ಮತ್ತೊಂದು ಉತ್ತರ ಪ್ರದೇಶ ಅಥವಾ ಗುಜರಾತ್ ಆಗಿ ಪರಿವರ್ತಿಸೋದಿಕ್ಕೆ ಆಗಿಲ್ಲ ಅನ್ನುವಂಥ ಹತಾಶೆಯಲ್ಲಿ ಬಿಜೆಪಿ ನಾಯಕರು ಇಂಥ ಮಾತುಗಳನ್ನು ಆಡ್ತಾ ಇದ್ದಾರೆ ಅನ್ನೋದಿಲ್ಲಿ ಸ್ಪಷ್ಟ. ಬಹುಶಃ ನಿತೀಶ್ ಕುಮಾರ್ ಅವರು ದೈಹಿಕ ಮತ್ತೆ ಮಾನಸಿಕವಾಗಿ ದುರ್ಬಲರಾಗ್ತಾ ಇರೋದು ಕೂಡ ಬಿಹಾರದಲ್ಲಿ ಬಿಜೆಪಿ ನಾಯಕರ ಆಟ ಜೋರಾಗೋದಕ್ಕೆ ಒಂದು ಕಾರಣ ಆಗಿದೆ. ಆದರೂ ತೇಜಸ್ವಿ ಸಾವಿರದ ಒಂಬೈನೂರ ತೊಂಬತ್ತರ ದಶಕದ ಆರಂಭದಲ್ಲಿ ತನ್ನ ತಂದೆ ಮಾಡಿದ ಹಾಗೇನೆ ರಿಸ್ಕ್ ಎನ್ನಿಸುವಂತಹ ಒಂದು ಹೆಜ್ಜೆಯನ್ನು ತೆಗೆದುಕೊಂಡಿದ್ದಾರೆ. ಅವತ್ತು ಲಾಲು ಕೂಡ ದಿಟ್ಟ ಹೆಜ್ಜೆಯನ್ನು ತೆಗೆದುಕೊಂಡಿದ್ರು. ಅಡ್ವಾಣಿ ಅವರನ್ನ ಬಂಧಿಸಿದ್ರೆ ರಥಯಾತ್ರೆ ಸಮಯದಲ್ಲಿ ಬಿಜೆಪಿ ಪರವಾಗಿ ಹಿಂದುತ್ವದ ಅಲೆಯ ಅಪಾಯ ಇದೆ ಅಂತ ದೆಹಲಿಯ ಹಲವಾರು ಹಿರಿಯ ಜನತಾದಳ ನಾಯಕರು ಭಾವಿಸಿದ್ರು. ಆ ಭಯದಿಂದಾನೇ ಅಡ್ವಾಣಿಯನ್ನ ಬಂಧಿಸದಂತೆ ಲಾಲುಗೆ ಅವರೆಲ್ಲ ಸಲಹೆಯನ್ನ ನೀಡಿದ್ರು. ಆದ್ರೆ ಲಾಲು ಅವರು ಮಾತ್ರ ಆ ಎಲ್ಲಾ ಎಚ್ಚರಿಕೆಗಳನ್ನ ನಿರ್ಲಕ್ಷಿಸಿ ಬಿಜೆಪಿಯ ವಿರುದ್ಧ ಕಠಿಣ ಧೋರಣೆಯನ್ನ ಪ್ರದರ್ಶಿಸಿದ್ರು. ಅಡ್ವಾಣಿ ಅವರನ್ನ ಬಂಧಿಸುವಂತ ಧೈರ್ಯ ಮಾಡಿದ್ರು. ಈಗ ತೇಜಸ್ವಿ ಕೂಡ ರಾಜಿ ಮಾಡಿಕೊಳ್ಳದ ನಿಲುವನ್ನು ತೋರಿಸ್ತಾ ಇದ್ದಾರೆ. ಆ ಮೂಲಕ ತನ್ನ ತಂದೆಯ ಹಾದಿಯಲ್ಲೇ ಸಾಗೋದಕ್ಕೆ ಅವರು ತಯಾರಾಗಿ ನಿಂತಿದ್ದಾರೆ. ಕಾಂಗ್ರೆಸ್ನಂತಹ ಪಕ್ಷ ಏನೂ ಮಾಡಲಾಗದಂತಹ ಸ್ಥಿತಿಯಲ್ಲಿ ತೆವಳ್ತಾ ಇರುವಾಗ, ಮೃದು ಹಿಂದುತ್ವದ ಅವಲಂಬನೆಯಲ್ಲಿ ಬಿದ್ದಿರುವಾಗ ತೇಜಸ್ವಿ ಯಾದವ್ ಅವರ ನಡೆ ಎಲ್ಲಾ ವಿಪಕ್ಷಗಳಿಗೂ ದೊಡ್ಡ ಪಾಠ. ತೇಜಸ್ವಿ ಯಾದವ್ ತಮ್ಮ ನಿಲುವಿನಿಂದ ತೋರಿಸ್ಕೊಟ್ಟ ಹಾಗೆ ಕಟ್ಟಾ ಹಿಂದುತ್ವಕ್ಕೆ ಪ್ರತ್ಯುತ್ತರವನ್ನ ನೀಡೋದಕ್ಕೆ ಕಟ್ಟಾ ಜಾತ್ಯತೀತತೆ ಮತ್ತು ಸಾಮಾಜಿಕ ನ್ಯಾಯನೇ ಸರಿಯಾದ ದಾರಿ. ಹಿಂದುತ್ವ ರಾಜಕಾರಣವು ಧಾರ್ಮಿಕ ಭಾವನೆಗಳ ಹೆಸರಿನಲ್ಲಿ ದೇಶದ ಸಾರ್ವಭೌಮತ್ವವನ್ನು ಹಾಳು ಮಾಡುವಂತಹ ಅಪಾಯ ಇದೆ. ಇಂತಹ ಪ್ರಚಾರ ಮತ್ತೆ ಭಯೋತ್ಪಾದನೆಯ ವಿರುದ್ಧ ಖಡಕ್ ಹೋರಾಟ ನಡೆಸೋದೇ ಅದರ ವಿರುದ್ಧ ಸ್ಪಷ್ಟವಾಗಿ ನಿಲುವು ತೆಗೆದುಕೊಳ್ಳುವಂಥ ಸರಿಯಾದ ಮಾರ್ಗ. ಆದರೆ ಇವತ್ತು ಕಾಂಗ್ರೆಸ್ ಮತ್ತೆ ಇತರ ವಿಪಕ್ಷಗಳು ಮೃದು ಹಿಂದುತ್ವದ ತಪ್ಪು ದಾರಿಯಲ್ಲಿವೆ. ಇದರಿಂದ ಆ ಪಕ್ಷಗಳನ್ನ ಬಿಜೆಪಿ ವಿರುದ್ಧದ ನಿಜವಾದ ಪರ್ಯಾಯವಾಗಿ ತೋರಿಸೋದಕ್ಕೆ ವಿಫಲಗೊಳ್ಳುವಂತಹ ಅಪಾಯ ಇದೆ. ತೇಜಸ್ವಿ ಯಾದವ್ರ ಹಾಗೇನೆ ಬಿಜೆಪಿ ಮತ್ತೆ ಹಿಂದುತ್ವ ರಾಜಕಾರಣವನ್ನ ಎದುರಿಸೋದಕ್ಕೆ ಕಟ್ಟಾ ಜಾತ್ಯತೀತತೆ ಮತ್ತು ಸಾಮಾಜಿಕ ನ್ಯಾಯದ ರಾಜಕೀಯನೇ ನಿಜವಾದ ಆಯ್ಕೆಯಾಗಿದೆ. ಆದ್ರಿಂದ ವಿರೋಧ ಪಕ್ಷಗಳು ಮೃದುವಾದ ಹಿಂದುತ್ವ ತಂತ್ರವನ್ನ ತ್ಯಜಿಸಿ ಸ್ಪಷ್ಟ ಜಾತ್ಯತೀತ ಮತ್ತು ಜನಪರ ರಾಜಕೀಯ ತಳಹದಿಯ ಮೇಲೆ ತಮ್ಮ ಹೋರಾಟವನ್ನ ಹಾಗೆ ರಾಜಕೀಯವನ್ನು ಕಟ್ಕೊಳ್ಬೇಕಾಗಿದೆ. ಯಾಕಂದ್ರೆ ಹಿಂದುತ್ವದ ವಿರುದ್ಧ ಸ್ಪಷ್ಟ ಧೈರ್ಯಶಾಲಿ ಮತ್ತೆ ಜನಪರ ಜಾತ್ಯತೀತ ಹೋರಾಟನೇ ದೇಶದ ಭವಿಷ್ಯವನ್ನು ಉಳಿಸಬಲ್ಲಂತಹ ಏಕೈಕ ಮಾರ್ಗ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.